Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಹೈಕೋರ್ಟ್ನವರು 10 ವರ್ಷಕ್ಕೂ ಹೆಚ್ಚು ಕಾಲ ಕೆಲಸ ಮಾಡಿದ ದಿನಗೂಲಿ ನೌಕರರಿಗೆ ಸೇವೆಯನ್ನು ಕಾಯಂಗೊಳಿಸಲಾಗಿದೆ. ನಾನು ಈ ವಿಡಿಯೋ ಮಾಡುವ ಉದ್ದೇಶ ಇಷ್ಟೇ, ಇದನ್ನು ನಾನು ಶಿಕ್ಷಣ ಇಲಾಖೆಗೆ ಯಾಕೆ ಅನ್ವಯ ಮಾಡೋದಕ್ಕಾಗೋದಿಲ್ಲ, ಯಾಕೆ ಶಿಕ್ಷಣ ಇಲಾಖೆ ವಿದ್ಯಾರ್ಥಿಗಳು ಯಾರು 10 ವರ್ಷ ಸೇವೆ ಮಾಡಿದಂಥ ಅತಿಥಿ ಶಿಕ್ಷಕರಿಂದ ಹಿಡಿದು ಅತಿಥಿ ಉಪನ್ಯಾಸಕರಿಂದ ಹಿಡಿದು ಅತಿಥಿ ಸಹಾಯಕ ಪ್ರಾಧ್ಯಾಪಕರವರೆಗೂ ಹೈಕೋರ್ಟ್ಗೆ ಹೋಗಿ ನೀವ್ಯಾಕೆ ನಿಮ್ಮ ಒಂದು ನೌಕರಿಯನ್ನು ಕಾಯಂಗೊಳಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನು ಇಲ್ಲಿ ನಾನು ಹೇಳ್ತಾ ಬರ್ತೀನಿ ಅಂತ. ಇಲ್ಲಿ ದಿನಗೂಲಿ ನೌಕರರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲಿ ಎಲ್ಲಿ ಅಂತಂದರೆ ನೋಡ್ಬೋದು, ಇಲ್ಲಿ ರೇಷ್ಮೆ ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಮಂಜೂರಾಗದ, ಓಕೆ, ಸೊ ಮತ್ತು ಹುದ್ದೆಗಳಿಗೆ 10 ವರ್ಷಕ್ಕೂ ಹೆಚ್ಚು ಕಾಲ ಯಾರು ಕೆಲಸ ಮಾಡಿದಾರಲ್ಲ ಅವರ ಸೇವೆಯನ್ನು ಕಾಯಂ ಸೇವೆಗೆ ಅರ್ಹರು ಎಂದು ಹೈಕೋರ್ಟ್ ಏನು ಮಾಡಿದಂತೆ ಆದೇಶವನ್ನು ನೀಡಿದಂತೆ. ಇವರು ಮೊದಲು ಭಾಳಷ್ಟು ಜನ, 30ಕ್ಕೂ ಹೆಚ್ಚು ಜನ ಏನು ಮಾಡಿದರು ಅಂತಂದರೆ ಶಾಂತಲಕ್ಷ್ಮಿ ಮತ್ತು 30ಕ್ಕೂ ಅಧಿಕ ಜನ ಅರ್ಜಿಯನ್ನು ಸಲ್ಲಿಸಿದ್ರಂತೆ. ಇದೇ ರೀತಿಯಾಗಿ ಶಿಕ್ಷಣ ಇಲಾಖೆಗೆ ಸಂಬಂಧಪಡುವಂಥ ಭಾಳಷ್ಟು ಯಾರು ಭಾಳಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಅವರು ಸಹಿತ ನೀವು ಕೇಳ್ಬೋದು. ಯಾಕಂತಂದರೆ ಇಲ್ಲಿ ಅವರೊಂದು ಹೈಕೋರ್ಟ್ನವರು ಒಂದು ಎವಿಡೆನ್ಸನ್ನು ಕೊಡ್ತಾ ಬರ್ತಾರೆ. ಏನು ಅಂತಂದರೆ, ಉಮಾದೇವಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನಂತೆ ಇವರೂ ಕೂಡ ಸೇವೆಗೆ ಕಾಯಂಗೆ ಅರ್ಹರು ಎಂದು ಆದೇಶಿಸಿದೆ ಅಂತ ಕೊಟ್ಟಿದ್ದಾರೆ. ಬಟ್ ಇದು ತೀರ್ಪು, ಹೈಕೋರ್ಟ್ನ ತೀರ್ಪು ಮತ್ತು ಸುಪ್ರೀಂ ಕೋರ್ಟ್ನ ತೀರ್ಪಿನ ಇನ್ ಡೀಟೇಲ್ ಏನಿದೆ ಗೊತ್ತಿಲ್ಲ. ಬಟ್ ನಾನು ಮೇಲೆ ಕಾಣುವ ರೀತಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಯಾರು ಶಿಕ್ಷಣ ಇಲಾಖೆಯಲ್ಲಿ 10 ವರ್ಷಕ್ಕಿಂತ ಹೆಚ್ಚು ಕೆಲಸ ಮಾಡ್ತಿದ್ದಾರೋ ಮತ್ತು ವಿವಿಧ ಇಲಾಖೆಯಲ್ಲಿ ಯಾರು 10 ವರ್ಷಕ್ಕಿಂತ ಹೆಚ್ಚು ಕೆಲಸ ಮಾಡ್ತಿದ್ದಾರೋ ಅವರೂ ಸಹಿತ ಕಾಯಂ ಮಾತಿಗಾಗಿ ನೀವು ಏನು ಮಾಡ್ಬೋದು, ಹೈಕೋರ್ಟ್ನ ಮೆಟ್ಟಿಲನ್ನು ತಟ್ಬೋದು. ಮತ್ತು ಇದು ಉಮಾದೇವಿ ಕೇಸನ್ನು ಸ್ವಲ್ಪ ಡೀಟೇಲಾಗಿ ಓದ್ಕೊಳ್ಳಿ. ಯಾಕಂತಂದರೆ ಅಲ್ಲಿ ಸುಪ್ರೀಂ ಕೋರ್ಟ್ ಏನು ತೀರ್ಪು ನೀಡಿದೆ, ಅದು ನಮ್ಮ ಶಿಕ್ಷಣ ಇಲಾಖೆಗೆ ಅನ್ವಯ ಆಗುತ್ತೋ ಇಲ್ವೋ ಅನ್ನುವುದನ್ನು ಸಹಿತ ನೀವು ಡೀಟೇಲಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ರೇಷ್ಮೆ ಇಲಾಖೆಯದ್ದು ಕೇಸ್ ಏನಿದೆ ಇದನ್ನು ಸಹಿತ ಸ್ವಲ್ಪ ಡೀಟೇಲಾಗಿ ಓದ್ಕೊಂಡು ನೀವೇನು ಮಾಡ್ಬೋದು, 10 ವರ್ಷಕ್ಕಿಂತ ಹೆಚ್ಚು ವರ್ಷ ಯಾರು ಸೇವೆ ಸಲ್ಲಿಸಿದರೋ ಅವರು ಏನು ಮಾಡ್ಬೋದು, ನೀವು ಹೈಕೋರ್ಟ್ಗೋ ಅಥವಾ ಸುಪ್ರೀಂ ಕೋರ್ಟ್ಗೋ ಹೋಗ್ಕೊಂಡು ನೀವು ಕಾಯಮಾತಿಗಾಗಿ ವಕಾಲತ್ತನ್ನು ಮಾಡ್ಬೋದಾಗಿದೆ. Okay, thank you.